Hi guys, welcome to the my YouTube channel. ಇವತ್ತಿನ ರೆಸಿಪಿ ಏನಂತಂದರೆ ನಾವು ಫಿಶ್ ಸಾಂಬಾರು ಮಾಡ್ತಿದ್ವಿ. ಬಟ್ ಅವತ್ತು ತೋರಿಸಿದ್ದೆ ಬೇರೆ, ಇವತ್ತು ತೋರಿಸೋ ಫಿಶ್ ರೆಸಿಪಿನೇ ಬೇರೆ. ಹೇಗೆ ಮಾಡ್ತಾರಂತ ನಮ್ಮ ಕುಕ್ಕು, ನಮ್ಮ ತಂಗಿ ಶ್ರಾವಣಿಯವರು ಹೇಗೆ ಮಾಡ್ತಾರಂತ ನೋಡ್ಕೊಂಬರೋಣ ಬನ್ನಿ. ನಾವಿವತ್ತು ಎರಡು ಕೆ ಜಿ ಫಿಶ್ ತೊಗೊಂಬಂದೀವಿ. ಇದು ಒಂದು ಕೆ ಜಿ ಜಾಸ್ತಿನೇ ಐತೆ ಅನಿಸ್ತತೆ. ಇದೆಲ್ಲ ಇದು ಫಿಶ್ ಫ್ರೈಗೆ. ಇದು ಫಿಶಿನ ತಲೆ ಮತ್ತು ಒಂದೆರಡು ಕಡಿ ಹಾಕಿವಿ. ಇದು ಸಾಂಬಾರಿಗೆ. ಸೊ ಸಾಂಬಾರಿಗಿರೋ ಫಿಶನ್ನ ನಾವು ಜಾಸ್ತಿ ತಿನ್ನಲ್ಲ, ಸೊ ಅದಕ್ಕೋಸ್ಕರ ಇದು ಕಮ್ಮಿ ಮಾಡ್ತಿದ್ದೀವಿ. ಫಿಶ್ ಫ್ರೈಯೇ ಜಾಸ್ತಿ ನಾವು ಮಾಡೋದು. ಈಗ ಫಿಶ್ ಸಾಂಬಾರಿಗೆ ಹೇಗೆ ಮಾಡ್ತಾಳಂತ ಫಸ್ಟ್ ಏನೇನು ಹಾಕ್ತಾಳಂತ ನೋಡಿ. ಫಸ್ಟು ಅರಿಶಿಣ, ನೆಕ್ಸ್ಟ್ ಖಾರದ ಪುಡಿ, ಜಾಸ್ತಿ ಹಾಕಿ ಖಾರ ಖಾರ ಜಾಸ್ತಿ ಇದ್ದಷ್ಟು ನಾವು ಸ್ಟ್ರಾಂಗ್ ಆಗಿರ್ತೀವಿ.
ಖಡಕ್ಕಾಗಿ ಮಾತಾಡ್ತೆ.
ಎಸ್, ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ನೆಕ್ಸ್ಟ್ ಏನು ನೆಕ್ಸ್ಟು ಒಂಚೂರು ಆಯಿಲ್.
ಒಂಚೂರು ಆಯಿಲ್.
ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಪ್ಷನ್ನಲ್ಲಿ ಕಟಾವು ಮಸಾಲ ಹಾಕ್ತಿದ್ದಾಳೆ.
ಕಟಾವ್ ಮಸಾಲ ಅಲ್ಲ ಅದು, ಧನಿಯಾ ಪೌಡರ್.
ಹಾಂ, ಧನಿಯಾ ಪೌಡರ್ ಹಾಕ್ತಾಳೆ. ಧನಿಯಾ ಪೌಡರ್ ಹಾಕಿದರೆ ಗಮ್ ಅನ್ಬೇಕಂತ ಚೆನ್ನಾಗಿ ಮಿಕ್ಸ್ ಮಾಡ್ತಾಳೆ. ಚೆನ್ನಾಗಿ ಕಲಸಿದ್ದಾಯ್ತು ಗಾಯ್ಸ್. ಈಗ ಇದು ಏನಿಲ್ಲ ಅಂದರೂ ಒಂದು ಹದಿನೈದು ನಿಮಿಷ ಚೆನ್ನಾಗಿ ನೆನೀಲಿ ಫಿಶ್ ಬುರುಡೆ. ಈಗ ಫಿಶ್ ಫ್ರೈಗೆ ಮಸಾಲೆ ರೆಡಿ ಮಾಡ್ತಿದ್ದೀವಿ. ಇದಕ್ಕೂ ಕೂಡ ಅರಿಶಿಣ ಪುಡಿ ಹಾಕಬೇಕು, ಖಾರದ ಪುಡಿ, ನೆಕ್ಸ್ಟು ಉಪ್ಪು. ಕಮ್ಮಿ ಆಗಲಿ ಅಪ್ಪ, ಬಿ ಪಿ ಬಂದಿತ್ತು ನೋಡಿ ಗಾಯ್ಸ್. ನಾವು ಬಿ ಪಿ ಬಂದು ಜಲ್ದಿ ಹೋಗ್ಬೇಕು ಮೇಲಕ್ಕಂತ ಜಾಸ್ತಿನೇ ಹಾಕ್ತಾರೆ. ಇದೇನು ಪೌಡರ್? ಈ ಸರಿ ಕರೆಕ್ಟ್ ಹೇಳಿ, ಏನು ಪೌಡರ್? ಏನು ಪೌಡರ್?
ಮಸಾಲ ಪೌಡರ್.
ಮಸಾಲ ಪೌಡರ್. ಇದು ಏನು ಮಸಾಲ?
ಚಕ್ಕೆ, ಲವಂಗ, ಮೆಣಸು.
ಮನೆಯಲ್ಲೇ ಮಸಾಲೆ ರೆಡಿ ಮಾಡಿರ್ತಾರಲ್ಲ ಗಾಯ್ಸ್, ಅದು
ನಮ್ದಲ್ಲ ಗಾಯ್ಸ್, ಆಂಟಿ ಕೊಟ್ಟಿದ್ದು.
ಪಕ್ಕದ ಮನೆಯವ್ರ ಮಸಾಲೆ ಇಸ್ಕೊಂಬಂದು ನಾವು ಫಿಶ್ ಫ್ರೈಗೆ ಹಾಕ್ತಿದ್ದೀವಿ. ನೆಕ್ಸ್ಟ್ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಕೂಡ ರೆಡಿಮೇಡ್ ಪೇಸ್ಟ್.
ನೆಕ್ಸ್ಟ್ ಏನಪ್ಪ ಅಂದರೆ ಮಸಾಲೆ. ಈ ಮಸಾಲೆಗೆ ಏನೇನು ಹಾಕಿದ್ದೀವಿ ಅಂದರೆ ಹೇಳು ಶ್ರಾವಣಿ, ನೀನೇ ಹೇಳು ಏನು ಹಾಕಿ ಮಸಾಲೆ. ಅವಳು ಹೇಳಂತೆ, ನಾನೇ ಹೇಳ್ತೀನಿ. ಫಸ್ಟ್ ನಮ್ಮ ತಂಗಿ ಏನು ಬಿಟ್ಟರು ಬಿಡ್ತಾಳೆ, ಕೊತ್ತಂಬರಿ ಮಾತ್ರ ಬಿಡಲ್ಲ. ಕೊತ್ತಂಬರಿ, ಕೊಬ್ಬರಿ ಮತ್ತು ಇದು
ಶುಂಠಿ ಬೆಳ್ಳುಳ್ಳಿ, ಧನಿಯಾ ಪೌಡರ್.
ಹಾಂ ಧನಿಯಾ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಹಾಕಿ ಮತ್ತು ಅದರಲ್ಲಿ ಕೂಡ ಹಾಕಿದಾಳೆ ಗಾಯ್ಸ್. ನೀವು ಯಾವುದ್ರಲ್ಲಾದರೂ ಒಂದರಲ್ಲಿ ಹಾಕ್ಕೊಂಡ್ರೆ ನಡೆಯುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಮೊಸರು ಹಾಕ್ಬೇಕಿತ್ತು, ನಾವು ಹಾಕಿಲ್ಲ.
ಮೊಸರು ಹಾಕ್ಬಾರ್ದು ಗಾಯ್ಸ್ ಮೀನಿಗೆ, ಹಾಕಿದ್ರೂ ಬರುತ್ತೆ, ಬಟ್ ನಾವು ಹಾಕಲ್ಲ. ಚೆನ್ನಾಗಿ ಫಿಶ್ ಮಿಕ್ಸ್ ಮಾಡಿದ್ದಾಳೆ ಗಾಯ್ಸ್. ಇದೊಂದು ಹದಿನೈದು ನಿಮಿಷ ನೆನೆಬೇಕು. ಹದಿನೈದು ನಿಮಿಷ ಏನೋ ಒಂದು ಅರ್ಧ ಗಂಟೆ ನೆನೆಸ್ತೀವಿ ನಾವು, ಚೆನ್ನಾಗಿ ನೆನೆಲಿ ಗಾಯ್ಸ್. ಫಿಶ್ಶು ಹದಿನೈದು ನಿಮಿಷ ಚೆನ್ನಾಗಿ ನೆನಿಲಿ ಅಂತ ನಾವು ಇವತ್ತು ನಿಮ್ಗೆ ಏನು ಹೇಳಕ್ಕೆ ಬಂದಿದ್ದೀವಿ ಅಂದರೆ,
ಬರೀ ನಾವು ನಾನ್ ವೆಜ್ಜೇ ಮಾಡಿದ್ವಿ.
ಹ್ಞೂ ವೆಜ್ಜೇ ಮಾಡಿಲ್ಲ. ಸೊ ನೆಕ್ಸ್ಟ್ ವೀಡಿಯೋ ನಾವು ವೆಜ್ ಮಾಡ್ತೀವಿ. ಸೊ ನಾವು ವೆಜ್ ಮಾಡಬೇಕು, ಜಾಸ್ತಿ ವ್ಲಾಗ್ ಮಾಡ್ಬೇಕಂತ ಅಂದ್ಕೊತೀವಿ, ಬಟ್ ನಿಮ್ಮಿಂದ ಸಪೋರ್ಟ್ ನಮ್ಗೆ ಇನ್ನೂ ಸಿಗ್ತಿಲ್ಲ. ನಮಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋನ ಕೊನೆಯವರೆಗೂ ನೋಡಿ. ಯಾರ್ಯಾರು ನೋಡ್ತೀರ ಅವರೆಲ್ಲ ನಮ್ಗೆ ಸಬ್ಸ್ಕ್ರೈಬ್ ಮಾಡಿದರೆ ನಮಗೂ ಕೂಡ ನೆಕ್ಸ್ಟ್ ಟೈಮು ಚೆನ್ನಾಗಿ ರೆಸಿಪಿ ಮಾಡಬೇಕು ಅಂತ ಅನಿಸುತ್ತೆ, ಇಲ್ಲ ಏನಾದರೂ ಒಂದು ವೀಡಿಯೋ ಮಾಡಬೇಕಂತ ಅನಿಸುತ್ತೆ. ಸೊ ಏನೂ ನಮಗೆ ಸಪೋರ್ಟ್ ಸಿಗಲಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮಗೂ ವೀಡಿಯೋ ಮಾಡೋಕ್ಕೆ ಮನ್ಸು ಬರಲ್ಲ. ಸೊ ದಯವಿಟ್ಟು ಯಾರ್ಯಾರು ನಮ್ಮ ಚಾನಲ್ಲ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಮ್ಮಿಂದ ನಾವು ವೀಡಿಯೋ ಮಾಡೋಕ್ಕಾರ ಏನಾದರೂ ನಿಮಗೆ ಏನಾದರೂ ಈ
ಏನಾದ್ರೂ ತಪ್ಪು ಮಾತಾಡಿದ್ರೆ, ಇದು ತಪ್ಪು ಅನ್ಸಿದ್ರೆ ಕಮೆಂಟ್ ಹಾಕಿ.
ಕಮೆಂಟ್ ಹಾಕಿ, ನಾವು ನೆಕ್ಸ್ಟ್ ಟೈಮು ಚೆನ್ನಾಗಿ ಮಾಡ್ತೀವಿ. ಯಾಕಂದರೆ ನಾವು ಈಗ ಮಾಡ್ತಿದ್ದೀವಲ್ಲ, ಸೊ ಅದಕ್ಕಾಗಿ ಏನೇನೋ ಅನ್ನಿಸ್ಬೋದು ನಿಮಗೆ, ನಮಗಂತೂ ಏನು ಅನಿಸಲ್ಲ. ಫಿಶ್ ಸಾಂಬಾರಿಗೆ ಫಿಶ್ ಹದಿನೈದು ನಿಮಿಷ ನೆಂದಿದೆ ಗೈಸ್, ಅದಕ್ಕೋಸ್ಕರ ಫಿಶ್ ಸಾಂಬಾರು ಈಗ ಮಾಡ್ತಿದ್ದೀವಿ ನೋಡಿ. ಫಸ್ಟ್ ಗ್ಯಾಸ್ ಹಚ್ಕೊಂಡ್ಲು. ನೆಕ್ಸ್ಟ್ ಇದಕ್ಕೆ
ಆಯಿಲ್ ಹಾಕ್ತಾಳೆ.
ಹಾಕಿ, ದಯವಿಟ್ಟು ಆಯಿಲ್ ಹಾಕಿ. ಆಯಿಲ್ ಹಾಕಿ, ಆಯಿಲು ಬಿಸಿಯಾಗಿದೆ ಗಾಯ್ಸ್.
ಸ್ಟಾರ್ ಇದೇನಂತಂದೇ ಗೊತ್ತಿಲ್ಲ,
ಇದ್ರ ನೇಮು ನಮಗೂ ಗೊತ್ತಿಲ್ಲ ಗಾಯ್ಸ್, ಇದು ಸ್ಟಾರ್ ಅಂತೀವಿ ನಾವು.
ಒಟ್ಟು ಹಾಕೋದಷ್ಟೇ.
ಹಾಂ, ಇದು ಗೊತ್ತು, ಚಕ್ಕೆ.
ವಾವ್,
ನೆಕ್ಸ್ಟು ಲವಂಗ, ನೆಕ್ಸ್ಟು ಮೆಣಸು,
ಒಂದೇ ಒಂದು
ಯಾಲಕ್ಕಿ
ಸಾಕು.
ಕರಿಬೇವು ಹಾಕಿದ್ರು ಗಾಯ್ಸ್. ನೆಕ್ಸ್ಟ್ ಈಗ ಈರುಳ್ಳಿ
ಅಲ್ಲಾಡ್
ಚೆನ್ನಾಗಿ ಫ್ರೈ ಮಾಡ್ಬೇಕು ಗಾಯ್ಸ್.
ರಾಹುಲ ಅಲ್ಲಡ್ಸಪ್ಪ.
ಚೆನ್ನಾಗಿ ಈರುಳ್ಳಿ ಫ್ರೈ ಆಗಿದೆ. ಈಗ ಮಸಾಲೆ ಹಾಕ್ತಾರೆ ನೋಡಿ,
ನೋಡಿ,
ದಯವಿಟ್ಟು ನೋಡಿ. ಮಸಾಲೆನೂ ಚೆನ್ನಾಗಿ ಫ್ರೈ ಮಾಡ್ಬೇಕೀಗ,
ಹಸಿ ವಾಸನೆ ಹೋಗೋ ತನಕ.
ಚೆನ್ನಾಗಿ ಫ್ರೈ ಮಾಡಬೇಕು.
Wow,
Beautiful, so beautiful.
Excellent.
ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ನಮ್ಮ ತಂಗಿಯವರು. ಹಸಿ ವಾಸನೆ ಹೋಗ್ಲಿ, ಚೆನ್ನಾಗಿ ಫ್ರೈ ಆಗಲಿ. ಹಸಿ ವಾಸನೆ ಹೋಗಿದೆ ಗಾಯ್ಸ್. ಈಗ ನೆಕ್ಸ್ಟ್ ಖಾರದ ಪುಡಿ
ಸ್ವಲ್ಪ ಹಾಕೋಣ ಅದಕ್ಕೆ ಹಾಕೋಣ.
ಅದಕ್ಕೆ ಹಾಕಿದಾರಲ್ಲ, ಸೊ ಅದಕ್ಕೆ ಸ್ವಲ್ಪ ಕಮ್ಮಿ ಹಾಕ್ತಾರೆ ಈಗ ಖಾರದ ಪುಡಿ. ಸ್ವಲ್ಪ ಅರಿಶಿನ, ಉಪ್ಪು ನಾವು ಲಾಸ್ಟಿಗೆ ಹಾಕ್ತೀವಿ. ಈಗ ಹುಣಸೆ ಹುಳಿ, ಹುಣಸೆ ಹುಳಿ ಹಾಕ್ಬೇಕು.
ಇದನ್ನ ಆಗ್ಲೇ ನೆನೆಟ್ಟಿವಿ.
ಇದು ಒಂದು ಇದು ಕೂಡ ಹದಿನೈದು ನಿಮಿಷ ನೆಂದಿದೆ ಚೆನ್ನಾಗಿ. ಈಗ ಹುಣಸೆ ರಸ ಹಾಕ್ಬೇಕು. ಹುಣಸೆ ರಸ ಚೆನ್ನಾಗಿ ಹಾಕಿದ್ದಾರೆ. ಇನ್ನೊಂದ್ಸರಿ ಚೆನ್ನಾಗಿ ತೊಳೆದು ಮತ್ತೆ ಹಾಕ್ತಾರೆ. ಫಿನಿಶ್. ಸ್ವಲ್ಪ ಈಗ ಜಾಸ್ತಿ ಇಡ್ತೀನಿ ಹುರಿನ ಗ್ಯಾಸ್. ಮೀನು ಸಾರು ಜಾಸ್ತಿ ಶೀತ ಆಗಿರುತ್ತಲ್ಲ, ನೆಗಡಿ ಆದವರು ಇಲ್ಲ ಏನಾದರೂ ಹುಷಾರಿಲ್ಲ ಅಂದರೆ ಮೀನು ಸಾರು ಮಾಡ್ಕೊಂಡು ಉಂಡ್ಬಿಟ್ರೆ ಬೇಗ ಹುಷಾರಾಗ್ಬಿಡ್ತಾರೆ.
ಸೊ ಇದು ಚೆನ್ನಾಗೀಗ ಒಂದು ಟ್ವೆಂಟಿ ಮಿನಿಟ್ಸ್ ಕುದಿಲಿ. ಸಾಂಬಾರು ಚೆನ್ನಾಗಿ ಕುದಿ ಬಂದಿದೆ. ಈಗ ಫಿಶ್ನ ಆಗಲೇ ಒಂದು ಕಾಲು ಗಂಟೆ ನೆನೆಸಿಟ್ಟಿದ್ವಲ್ಲ, ಇದನ್ನ ಈಗ ಸಾಂಬಾರಿಗೆ ಹಾಕಿ ಇದನ್ನ ಒಂದು ಐದು ನಿಮಿಷ ಕುದಿಸಿದ್ರೆ ಫಿನಿಶ್, ಫಿಶ್ ಸಾಂಬಾರು ರೆಡಿ. ಬುರುಡೆ ಬುರುಡೆ
ಎಲ್ಲಾರ
ತಲೆಯಲ್ಲೂ ಒಂದೇ ಸಾರಿಗೆ ಚೆನ್ನಾಗಿ ಬುರುಡೆಗಳನ್ನ ಬಿಡ್ತಾ ಇದ್ದಾರೆ ನಮ್ಮ ಶ್ರಾವಣಿಯವರು. ಚೆನ್ನಾಗಿ ಇದೊಂದು ಹದಿನೈದು ನಿಮಿಷ ಕುದಿಲಿ. ಸೊ ಇದಕ್ಕೆ ಪ್ಲೇಟ್ ಮುಚ್ಚಿ ಬಿಟ್ಬಿಟ್ರೆ ಒಂದು ಐದು ನಿಮ್ ಹದಿನೈದು ನಿಮಿಷ ಚೆನ್ನಾಗಿ ಕುದಿ ಬರುತ್ತೆ. ಆಗಲೇ ಕುದಿ ಸ್ಟಾರ್ಟ್ ಆಗೈತೆ ನೋಡ್ರಿ.
ದೊಡ್ಡದು ತೋರಿಸಿಬಿಟ್ಟು
ಫಿಶ್ ಚೆನ್ನಾಗಿ ಕುದ್ದಿದೆ ಗಾಯ್ಸ್. ಈಗ ರೈಸ್ ಜೊತೆಗೆ ಊಟ ಮಾಡಿದರೆ ಮುಗೀತು. ಈಗ ನಾವು ಫ್ರೈ ಮಾಡ್ತಿದ್ದೀವಿ. ಚೆನ್ನಾಗಿ ಎಣ್ಣೆ ಹಾಕಿದ್ದಾರೆ ಎಲ್ಲ ಸೈಡು. ಫಿಶ್ ಫ್ರೈ ರೆಡಿ ಆಗಿದೆ ಗಾಯ್ಸ್. ಚೆನ್ನಾಗಿ ಫ್ರೈ ಆಗಿದೆ.
ನೋಡಿದ್ರಲ್ಲ ಗೈಸ್, ಇವತ್ತಿನ ನಾವು ಫಿಶ್ ಫ್ರೈ ಹೇಗೆ ಮಾಡಿದ್ವಿ, ಫಿಶ್ ಸಾಂಬಾರು ಹೇಗೆ ಮಾಡಿದ್ವಿ ಅಂತ. ಸೊ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನೀವು ಮನೇಲಿ ಮಾಡ್ಕೊಳ್ಳಿ, ಹೊಟ್ಟೆ ತುಂಬ ಊಟ ಮಾಡ್ಕೊಳ್ಳಿ. ಸೊ ನನ್ನ ಚಾನಲ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.